ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಬರ್ರಿ, ಹೊಸ ಮನೆಯೊಳಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಕಂಟಿನ್ಯೂ ವ್ಲಾಗ್ ಏನು ಮಾಡಿಲ್ಲ, ಯಾಕಂದ್ರೆ ಶಿಫ್ಟ್ ಆಗಿದ್ದೇವೆ ಅಂದ ಕೂಡಲೇ ಭಾಳ ಅಂದ್ರೆ ಭಾಳ ಕೆಲಸ ಇರ್ತೈತಿ. ಅದ್ರ ಮಧ್ಯೆ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೇನ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಏನೆಲ್ಲ ನಡೆಯತ್ತದ ನೋಡೋಣ ಬರ್ರಿ. ಇದು ಬೆಳಗ್ಗೆ ನೋಡ್ರಿ, ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ದ ತಕ್ಷಣ ನಾನು ಹೊರಗೆ ಬಂದಿದ್ನಿ. ಇಲ್ಲಿ ಒಂದು ರತ್ನ ಪಕ್ಷಿ ನೋಡಿದ್ನಿ. ನೋಡ್ಬೋದು, ಇಲ್ಲಿ ಹಾರಿ ಹೋಗಿ ಕಂಪೌಂಡ್ ಮ್ಯಾಗ ಕೂತಿತ್ತ. ಸೊ ರತ್ನ ಪಕ್ಷಿ ನೋಡಿದ್ರೆ ಒಳ್ಳೇದಾಗ್ತೈತಿ ಅಂತಾರ, ಗೊತ್ತಿಲ್ಲ ಏನಾಗ್ತದೆ ಅಂಥೇಳಿ. ಸೊ ಇದು ಬೆಳಗ್ಗೆ ಅಂದ್ರೆ ನಾವು ಶಿಫ್ಟ್ ಆದ್ವಿ ನೋಡ್ರಿ, ಅವತ್ತಿನ ದಿನಾನ ನೀರು ಬಂದಿತ್ತು. ನೀರೆಲ್ಲ ತುಂಬಿ ಮೋಟ್ರನ್ನೂ ಹಚ್ಚಿದ್ವಿ ನಾವು. ರಾತ್ರಿ ಎಲ್ಲ ಫುಲ್ ನೀರೆಲ್ಲ ಹೋಗ್ಬಿಟ್ಟೈತೆ ನೋಡ್ರಿ. ಸೊ ಏನೋ ಪ್ರಾಬ್ಲಮ್ ಆಗೈತಿ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ನೀರು ತೊಗೊಳಕ್ಕೆ ಇದು ಮಾಡತ್ತೀವಿ, ಯಾವ ನಳದಾಗೂ ನೀರೇ ಬರವಲ್ವು. ಆಮೇಲೆ ಮ್ಯಾಲೆ ಹೋದ ಕೂಡಲೇ ನೀರು ಬೀಳತ್ತಿತ್ತು. ಅದಕ್ಕೊಂದು ಅರ್ವಿ ಕಟ್ಟಿ ಬಂದೆ. ಈಗ ಬೆಳಗ್ಗೆ ನಮ್ಮ ಹಸ್ಬೆಂಡ್ ಅವರು ಇಂಟರ್ನೆಟ್ದವ್ರು ಕಾಲ್ ಮಾಡಿ ಕರ್ಸಿದಾರೆ ನೋಡ್ರಿ. ಅವರು ವೈಫೈ ಕನೆಕ್ಷನ್ ಕೊಡಕ್ಕೆ ಬಂದಾರ.
ಕಿಟಕಿ ತೆಗೆದು ನೋಡ್ರಿ.
ಸೊ ಇಬ್ಬರು ಬಂದಾರ, ಒಬ್ರು ಅಲ್ಲಿ ಕಂಬದ ಕಡೆ ಅದಾರ, ಇನ್ನೊಬ್ಬರು ಒಳಗೆ ಕೆಲಸ ಮಾಡಕತ್ತಾರ. ಸೊ ಇಂಟರ್ನೆಟ್ ಬೇಕೇ ಬೇಕು ನೋಡ್ರಿ ನಮಗಂತೂ. ಯೂಟ್ಯೂಬ್ ಆಗಲಿ ನಮಗಾಗಲಿ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು.
ಕನೆಕ್ಷನ್ ಚೇಂಜ್ ಮಾಡ್ಬೇಕು.
ಇಂಟರ್ನೆಟ್ ಇರಲಿಲ್ಲ ಅಂದ್ರೆ ಏನೂ ನಡೆಯೋದಿಲ್ಲ ಅಂತ ಹೇಳ್ಬೋದು. ಈಗಿನ ಒಂದು ಇದ್ರೊಳಗೆ ಎಲ್ಲನೂ ಇಂಟರ್ನೆಟ್ ಮ್ಯಾಗ ಕೆಲಸ. ಈಗ ಮಧ್ಯಾಹ್ನ ನಾವು ಮೊದಲು ಇದ್ದೀವಿ ನೋಡ್ರಿ ಬಾಡಿಗೆ, ಆ ಮನೆಗೆ ಬಂದಿದ್ದೇವೆ. ಯಾಕಂದ್ರೆ ನಿಮ್ಗೆ ಲಾಸ್ಟಲ್ಲಿ ನಾ ತೋರಿಸಿದ್ನಿ ಹಿಂದಿನ ವಿಡಿಯೋ ಒಳಗೆ, ಮೋಡ್ಕ ಸಾಮಾನೆಲ್ಲ ಒಂದಷ್ಟು ಎಲ್ಲ ಇಟ್ಟಿದ್ದೇವೆ ಕೊಡ್ಬೇಕಂಥೇಳಿ. ಸೊ ಗಾಡಿ ಬಂದಿತ್ತು, ಹಾಗಾಗಿ ಬಂದಿದ್ವಿ ಇಲ್ಲಿ ಕೊಡಾಕಂಥೇಳಿ. ಹೆಲ್ಮೆಟ್ ಏನೇನೋ ಭಾಳ ಅದಾವ, ತೋರಿಸ್ತೀನಿ ನಿಮ್ಗೆ. ಇದು ನೋಡ್ರಿ, ಹಿಡ್ದೇನೆಲ್ಲ ಕೈಯಾಗ, ಅದು ನಮ್ಮ ಚಿನ್ನೊಂದು ತೊಟ್ಲ ನೋಡ್ರಿ. ಅದು ಮತ್ತು ಅದ್ರದ್ದು ಕೆಳಗಡೆ ಇರೋದು ಅಲ್ಲಿ ಇದ್ರೊಳಗೆ ಐತಿ, ತೋರಿಸ್ತೇನೆ ಅದನ್ನು. ಇದು ಸೈಕಲ್ ಮಮ್ಮಿ ಗಿಫ್ಟ್ ಮಾಡಿದ್ರ ನಮ್ಮ ಚಿನ್ನೊಂದು ಫಸ್ಟ್ ಬರ್ಡೇದಾಗ. ಸೊ ಸೈಕಲ್ ಕೂಡ ಜಂಗ್ ಹಿಡ್ದೆಲ್ಲ ಇದಾಗಿತ್ತು. ಆಡ್ಬೇಕಾದ್ರೆ ಒಮ್ಮೆ ಹಿಂಗೆ ಕಿತ್ತು ಬಿದ್ದುಬಿಟ್ಟಿತ್ತು. ಸೊ ಅದು ಹಂಗೆ ಬಿಟ್ಬಿಟ್ಟಿದ್ವಿ ನಾವು. ಆಮೇಲೆ ಕೊಡ ಅದು ಅದಾವ ಕೆಲವೊಂದಷ್ಟು, ಕೆಲವೊಂದು ನಿಮ್ಗೆ ತೋರಿಸ್ತೇನೆ. ಇಲ್ಲಿ ಏನಂದ್ರೆ ಎಷ್ಟೊಂದು ನಮ್ಮ ಹಳೇ ಮೂಮೆಂಟ್, ಹಳೆ ಮೆಮೊರಿಗಳೆಲ್ಲನೂ, ಅಂದ್ರೆ ಒಳ್ಳೊಳ್ಳೆ ವಸ್ತುಗಳೆಲ್ಲನೂ ಬಾದ ಅದು ನೋಡ್ರಿ. ಅದೊಂದು ಭಾಳ ಬೇಜಾರಾಯ್ತು ನಮ್ಗೆ. ನಮ್ಮ ಚಿನ್ನುಗೋಸ್ಕರ ಅಂದ್ರೆ ಸಣ್ಣವದಾನ, ನಮ್ಮ ಚಿನ್ನುಗೆಲ್ಲ ಸೆಟ್ ಆಗೈತಿ ಇಲ್ಲಿ, ಫ್ರೆಂಡ್ಸ್ ಅದು ಎಲ್ಲ ಅದಾರ ಅನ್ನೋ ಒಂದು ಉದ್ದೇಶಕ್ಕೆ ಈ ಮನೆಯೊಳಗೆ ಇಷ್ಟು ದಿನ ಆದರೂ ಇದ್ವಿ ನಾವು. ಆಮೇಲೆ ಭಾಳ ಪ್ರಾಬ್ಲಮ್ ಆಗಕತ್ತಿ, ಹೆಲ್ತ್ ಅಪ್ಸೆಟ್ ಕೂಡ ಆಗಕತ್ತಿ. ಹಾಗಾಗಿ ನಾವು ಬೇಡ ಬೇಡ ಇನ್ನೂ ಎಷ್ಟು ಇರೋದು ಇಲ್ಲಿ, ಎಲ್ಲನೂ ಖರಾಬ್ ಆಗತೈತಿ, ಹೆಲ್ತು ಅಪ್ಸೆಟ್ ಆಗತೈತಿ ಅಂಥೇಳಿ ಚೇಂಜ್ ಮಾಡಿದ್ವಿ. ಸೊ ಇದು ನೋಡ್ರಿ ನಮ್ಮ ಚಿನ್ನೊಂದು ತೊಟ್ಲ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಹೆಲ್ಮೆಟ್ ಎಲ್ಲನೂ ಕೊಡಾಕತ್ತೀವಿ. ನಿನ್ನೆ ಟೆರೆಸ್ ಮ್ಯಾಗ ಹೋಗಿ ನೋಡಿದಾಗ ಎಲ್ಲ ನೀರೆಲ್ಲ ಬಿದ್ದು, ನೀರು ಒಂದು ಸಿಂಟೆಕ್ಸ್ ಎಲ್ಲ ನೀರೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು ನೋಡ್ರಿ. ಸೊ ಹಂಗಾಗಿ ಓನರ್ಗೆ ಫೋನ್ ಹಚ್ಚಿ ಹೇಳಿದ್ವಿ, ನೀರೆಲ್ಲ ಬೀಳಾತೈತಿ, ಎಲ್ಲ ಟ್ಯಾಪ್ ಎಲ್ಲ ನೀರು ಲೀಕೇಜ್ ಆಗತೈತಿ ಅಂಥೇಳಿ. ಸೊ ಅವರು ಕಾಲ್ ಮಾಡಿ ಪ್ಲಂಬರ್ ಅವ್ರನ್ನ ಕಳ್ಸಿದಾರೆ ನೋಡ್ರಿ.
ಬಂದಾರ ಅವ್ರು. ನಮ್ಮ ಚಿನ್ನು ಹೋಮ್ವರ್ಕ್ ಮಾಡಾಕತ್ತಾನ. ಅವಂಗ ಸ್ಕೂಲಿಗೆ ಕಳ್ಸಿಲ್ಲ ನೋಡ್ರಿ, ಒಂದೆರಡು ದಿನ ಹೋಗಬೇಡ, ಮನೆಗೀಗ ಬಂದೇವಲ್ಲ, ಸೊ ಸ್ವಲ್ಪ ಎಲ್ಲ ಗಲೀಜದು ಐತಿ, ಅದೆಲ್ಲ ಇದು ಮಾಡೋ ಮಟ್ಟ ನಿನ್ಗೆ ಕಳ್ಸಂಗಿಲ್ಲ ಅಂತ ಹೇಳಿದ್ವಿ. ಹಾಗಾಗಿ ಅವ್ರು ಏನು ಟೀಚರ್ ಮೊಬೈಲ್ ಒಳಗೆ ಬಿಡಾಕತ್ತಿದ್ರಲ್ಲ ವಾಟ್ಸಪ್ದಾಗ, ಅದನ್ನ ನೋಡಿಕೊಂಡು ಅವ ಮನೆಯೊಳಗೆ ಅಭ್ಯಾಸ ಮಾಡಾಕತ್ತಾನ. ಫಸ್ಟಿಗೆ ಒಂದು ಕಡೆ ಬಾತ್ರೂಮ್ ಒಳಗೆಲ್ಲ ರಿಪೇರಿ ಮಾಡಿದ್ರು ನೋಡ್ರಿ. ಏನಾಗತೈತಂದ್ರೆ ಎಲ್ಲ ಬಾತ್ರೂಮ್ ಒಳಗೂ ಕೆಲವೊಂದು ಟ್ಯಾಪ್ಸ್ ಎಲ್ಲ ನೀರು ಲೀಕೇಜ್ ಆಗಿ ಬೀಳಾತಿತ್ತು. ಮತ್ತು ಫ್ಲಶ್ ಮಾಡೋದು ಇರ್ತೈತೆ ನೋಡ್ರಿ, ಅದು ಏನಾಗತ್ತಿತ್ತು ಅಂದ್ರೆ ನೀರು ಸ್ಟಾರ್ಟ್ ಮಾಡಿದ ಕೂಡಲೇ ಅದು ತುಂಬೋಕ್ಕಿಂತ ಮುಂಚೆನ ಪಟ್ ಅಂತ ಕೆಳಗೆ ಬೀಳಾತಿತ್ತು. ಇದು ನೋಡ್ಬೋದು ಡಬ್ಬಿ. ಸೊ ಅದಕ್ಕೆ ಅದೆಲ್ಲನೂ ರಿಪೇರಿ ಮಾಡಾಕತ್ತಾರ. ಕೆಳಗೆ ಒಂದು ಬಾತ್ರೂಮ್ ಒಳಗಿಂದೆಲ್ಲ ರೆಡಿ ಮಾಡಿದ್ರು. ಆಮೇಲೆ ಈಗ ಮೇಲ್ಗಡೆ ರೂಮ್ ಒಳಗಿಂದ ಅಂದ್ರೆ ಬೆಡ್ರೂಮ್ ಒಳಗಿಂದ ರೆಡಿ ಮಾಡಾಕತ್ತಾರ. ಎಲ್ಲ ಐಟಮ್ಸು ತೊಗೊಂಡು ಬಂದಾರ. ಮಾಲಕ್ರಿಗೆ ಅಂದ್ರೆ ಓನರ್ಗೆ ನಾವು ಫೋನ್ ಹಚ್ಚಿ ಏನೇನು ಪ್ರಾಬ್ಲಮ್ ಐತಿ ಎಲ್ಲನೂ ಹೇಳಿದೇವಿ. ಸೊ ಅವರು ಎಲ್ಲ ಮಾಡಿಕೊಡ್ತೇನೆ ಅಂತ ಹೇಳಿದಾರೆ ನೋಡ್ರಿ. ಬಟ್ ಹಳೆ ಮನೆಯೊಳಗೆ ಅಂದ್ರೆ ಹಳೆ ಬಾಡಿಗೆ ಮನೆಯೊಳಗೆ ಇದ್ವಿಲ್ಲ ನಾವು, ಅಲ್ಲಿ ಓನರ್ ಬಗ್ಗೆನೂ ಹೇಳಿದ್ವಿ ನಿಮ್ಗೆ, ಅವ್ರು ಯಾವ ಥರ ಇದು ಮಾಡ್ತಿದ್ರೆ, ಏನೂ ಕೂಡ ಕೇರ ಮಾಡ್ತಿರ್ಕಿಲ್ಲ, ರಿಪೇರಿ ಮಾಡಿಕೊಡ್ತಿರ್ಕಿಲ್ಲ ಅಂಥೇಳಿ. ಬಟ್ ಇವರು ಪಾಪ ಹೇಳಿದ ತಕ್ಷಣ ಇನ್ನೂ ಏನೇನು ಪ್ರಾಬ್ಲಮ್ ಐತಿ ಎಲ್ಲನೂ ಹೇಳ್ರಿ, ನಾನು ಕಳ್ಸ್ಕೊಡ್ತೇನೆ, ರಿಪೇರಿ ಮಾಡಿಸ್ಕೊಡ್ತೇನೆ ಅಂದಾರ. ಅದೊಂದು ನಮ್ಗೆ ಚಲೋ ಅನ್ಸಿತ್ತು. ರಿಪೇರಿ ಮಾಡೋಕೆ ಏನೇನು ಬೇಕಾ ಪ್ರತಿಯೊಂದನ್ನು ತೊಗೊಂಡು ಬಂದಾರ ನೋಡ್ರಿ. ಯಾಕಂದ್ರೆ ಎಲ್ಲಾನ ತಂದ್ರನ ಟೆನ್ಷನ್ ಇರಂಗಿಲ್ಲ. ನಿನ್ನೆ ಬಂದು ಹಂಗೆ ನೋಡ್ಕೊಂಡು ಹೋಗಿದ್ರ, ಆಮೇಲೆ ಇವತ್ತು ಎಲ್ಲನೂ ತೊಗೊಂಡು ಬಂದಾರ. ನಾವೀಗ ಮ್ಯಾಲೆ ಬಂದೀವಿ ಟೆರೆಸ್ ಮ್ಯಾಗ. ಯಾಕಂದ್ರೆ ನಿನ್ನೆ ಮೇನ್ ಎಲ್ಲಿ ನೀರು ಹೋಗಬಾರ್ದಿತ್ತಲ್ಲ ಅಲ್ಲಿದನ ನೀರೆಲ್ಲ ಹೋಗಿ ವೇಸ್ಟ್ ಆಗಿತ್ತು. ಸೊ ಹಾಗಾಗಿ ಈಗ ಮೇಲ್ಗಡೆ ಬಂದೇವಿ. ಪುಣ್ಯಕ್ಕೆ ನಾನು ಒಂದು ಅರ್ವಿ ತೊಗೊಂಡೆಲ್ಲ ಫುಲ್ ಅದನ್ನು ರಿಕ್ಕಾಗಿ ಕಟ್ಟಿದ್ನಿ, ಹಾಗಾಗಿ ನೀರು ಸ್ವಲ್ಪ ನಿಂತಿತ್ತು, ಬೀಳ್ವತ್ತಾಗಿತ್ತು. ಸೊ ಅದು ಹೇಳಿದ್ರು ಅವ್ರು, ಇದು ಕಟ್ಟಿ ಚಲೋ ಮಾಡೀರಿ, ಇಲ್ಲಾಂದ್ರೆ ಭಾಳ ಪ್ರಾಬ್ಲಮ್ ಆಕ್ಕಿತ್ತು ಅಂಥೇಳಿ ಅದನ್ನ ಬಿಚ್ಚಿದ್ರು. ಈಗ ಬಿಚ್ಚಿ ಈಗ ಎಲ್ಲ ರೆಡಿ ಮಾಡಾಕತ್ತಾರ ನೋಡ್ಬೋದು. ಈಗ ಬಿಚ್ಚಿದ ಕೂಡ ಎಲ್ಲ ನೀರೆಲ್ಲ ಹೆಂಗೆ ಬೀಳಾಕತ್ತೈತಿ. ನಮ್ಮ ಸುಂದ್ರಿನ ನೋಡ್ಬೋದು ಇಲ್ಲಿ ಹೆಂಗೆ ಗ್ಯಾಲ್ರಿದಾಗ ಕೂತಾಳ ನೋಡ್ರಿ ನೋಡ್ಕೊಂಡು. ಆಕಿಗ ನಾವು ಕಟ್ಟಿ ಹಾಕಿಬಿಟ್ಟಿದ್ದೇವೆ ಮನೆಯೊಳಗೆ. ಯಾಕಂದ್ರೆ ನಾವು ಆ ಮನೆಯಿಂದ ಈ ಮನೆಗೆ ಬಂದಿದ್ದೇವಲ್ಲ, ಹಿಂಗಾಗಿ ಅದಕ್ಕೆ ಅಲ್ಲೇ ರೂಢಿ ಆಗೈತಿ. ಬಿಟ್ರೆ ಮತ್ತು ಮನೆ ಬಿಟ್ಟು ಹೋಗ್ಬಿಡ್ತೈತೆ ನೋಡ್ರಿ. ಯಾವುದೇ ಬೇಕಾದರೂ ಹಂಗೆ ನೋಡ್ರಿ, ಒಂದು ಮನೆಯಿಂದ ರೂಢಿಯಾಗಿರ್ತೈತೆ ಅಂದ್ಕೊಳ್ಳಿ, ಬೇರೆ ಮನೆಗೆ ಹೋದ್ರೆ ಬಿಟ್ಟು ಹೋಗ್ಬಿಡ್ತಾವೆ ಮನೆ. ಸೊ ಹಾಗಾಗಿ ಮತ್ತು ಮನೆದು ಬಿಟ್ಟು ಹೋಗಿದ್ದಿತ್ತು ಅಂಥೇಳಿ ಅದಕ್ಕೆ ಕಟ್ಬಿಟ್ಟಿದ್ದೇವೆ. ಒಂದು ವಾರ ಇಟ್ಕೋಬೇಕು, ಆಮೇಲೆ ಬೇಕಾದ್ರೆ ಬಿಚ್ಚೋಣ ಅಂತ ಅಂದ್ಕೊಂಡೇವಿ. ಸೊ ನೋಡಾತೈತಿ ಇಲ್ಲಿ, <laughs> ಚಂದ ಅನ್ಸತೈತಿ ಇಲ್ಲಿ ಅದಕ್ಕೆ. ಮತ್ತು ಏನಂದ್ರೆ ನಾಯಿಗಳೊಂದು ಭಾಳ ಅದಾವೆ ನೋಡ್ರಿ, ಅದೊಂದು ಭಯ ನಮಗೆ. ಹಾಗಾಗಿ ಸೊ ನಾವು ಎಲ್ಲಿ ಇರ್ತೀವಿ ಅಲ್ಲೇ ಕರ್ಕೊಂಡು ಕರ್ಕೊಂಡು ಅಡ್ಡಾಡಕತ್ತೇವಿ. ಅದಕ್ಕೆ ಹೊರಗೆ ಹೋಗೋದು ಇಂಟ್ರೆಸ್ಟ್ ಐತಿ, ಬಟ್ ಸದ್ಯಕ್ಕಂತೂ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೇವೆ ಅದಕ್ಕೆ. ಅದಕ್ಕೆ ಇಲ್ಲೇ ಕುತ್ಕೊಂಡು ಎಲ್ಲನೂ ನೋಡಾಕತ್ತೈತಿ.
ನೀರಿನ ಟ್ಯಾಪ್ ಪೈಪದದು ಏನೇನು ಪ್ರಾಬ್ಲಮ್ ಇತ್ತಲ್ಲ ಅದೆಲ್ಲ ರಿಪೇರಿ ಮಾಡಿಕೊಟ್ಟು ಹೋದ್ರು ನೋಡ್ರಿ ಬೆಳಗ್ಗೆ. ಬಟ್ ಸಾಯಂಕಾಲ ಈಗ ಕರೆಂಟ್ದವ್ರು ಬಂದಾರ. ಯಾಕಂದ್ರೆ ಅಲ್ಲೇ ಇಲ್ಲೇ ಒಂದೊಂದು ಸ್ವಿಚ್ ಬೋರ್ಡ್ ಎಲ್ಲ ಬಾದಾಗಿದ್ವು ಮತ್ತು ಬಟನ್ಸ್ ಕೂಡ ಎಲ್ಲ ಬಾದಾಗಿದ್ದುವ. ನಾವು ಚೆಕ್ ಮಾಡಿ ನೋಡಿದ್ವಿ, ಲೈಟ್ ಅದು ಹಚ್ಚಾಕತ್ರ ಆನ ಆಗವಲ್ವಾಗಿದ್ವು. ಆಮೇಲೆ ಸ್ವಿಚ್ ಬೋರ್ಡದು ಚಾರ್ಜಿಂಗ್ ಅದು ಹಚ್ಚಿದ್ರೆ ಚಾರ್ಜ್ ಕೂಡ ಆಗ್ವತ್ತಾಗಿತ್ತು. ಸೊ ಅದು ಕೂಡ ಪ್ರಾಬ್ಲಮ್ ನಾವು ಹೇಳಿದ್ವಿ ಓನರ್ಗೆ. ಸೊ ಅವರು ಕೂಡ ಹೇಳಿದ್ರು. ಇವರು 2 ದಿನ ಆಗಿತ್ತು ನೋಡ್ರಿ ಬಂದು ನೋಡ್ಕೊಂಡು ಹೋಗಿದ್ರ. ಬರ್ತೇನೆ ಅಂತ ಹೇಳಿದ್ರೆ ಬಂದೇ ಇರಲಿಲ್ಲ. ಸೊ ವೇಟ್ ಮಾಡಿ ಮಾಡಿ ಸಾಕಾಗಿತ್ತು. ಇವತ್ತು ಸಾಯಂಕಾಲ ಕತ್ಲಾಗೈತಿ, 6:30ಗೆ ಬಂದಾರ. ಸೊ ರಿಪೇರಿ ಮಾಡಾಕತ್ತಾರ. ಇಲ್ಲಿ ಕಿಚನ್ದಾಗನು ಬಟನ್ಸ ಮತ್ತು ಕೆಲವೊಂದು ಸ್ವಿಚ್ ಬೋರ್ಡ್ಗಳದು ಎಲ್ಲ ಸ್ಟಾರ್ಟ್ ಇರಾಕಿಲ್ಲ. ಸೊ ಅದು ನೋಡಾಕತ್ತಾರ. ಏನೇನು ಐತಿ ಅದೆಲ್ಲ ಮಾಡಿಸ್ಕೊ ಅಂದಾರ ಓನರ. ಇಲ್ಲಿ ಟಿವಿ ಕಡೆ ನೋಡ್ರಿ, ಟಿವಿ ಕಡೆನೂ ಸ್ವಿಚ್ ಬೋರ್ಡ್ ಮತ್ತು ಬಟನ್ ಎಲ್ಲ ಬಾದಾಗಿದ್ದುವ. ನಾವು ಇದು ಇಂಟರ್ನೆಟ್ ಏನೋ ತೊಗೊಂಡ್ವಿ, ಆಮೇಲೆ ಟಿವಿ ಹಚ್ಬೇಕಂದ್ರೆ ಟಿವಿನ ಸ್ಟಾರ್ಟ್ ಆಗ್ಬತ್ತಾಗಿತ್ತು. ಆಮೇಲೆ ಗೊತ್ತಾಯ್ತು ನಮ್ಗೆ ಇದು ಬಾದಾಗೈತೆ ಅಂಥೇಳಿ. ಸೊ ಅಲ್ಲಿ ಟಿವಿ ಕಡೆನೂ ಎಲ್ಲ ನೋಡಾಕತ್ತಾರ. ಕರೆಂಟ್ದು ಇದನ್ನು ಬಂದ್ ಮಾಡಿದ್ರ, ಅದಕ್ಕೆ ಎಲ್ಲ ಲೈಟ್ ಆಫ್ ಆಗಿದಾವ.
ಬಾ ಬಾ ಬಾ, ಅಲ್ಲೇ ಕುಂಡಿರ್ತಿಲ್ಲ ಮತ್ತೆ. ಬಾ.
ಸುಂದ್ರಿ ಕತ್ಲಾಗೈತೆ ಅಂದ್ಕೂಡ್ಲೆ ಒದ್ರಾಕತ್ತಾಳ ನೋಡ್ರಿ. ಇಲ್ಲಿ ಬೆಡ್ರೂಮ್ ಒಳಗನು ಸ್ವಲ್ಪ ಬಟನ್ಸ್ ಅದು ಎಲ್ಲ ಇದಾಗಿದ್ವಲ್ಲ, ಅದು ಕೂಡ ಎಲ್ಲ ರೆಡಿ ಮಾಡಾಕತ್ತಾರ.
ಆ ಸೈಡ್ ಇತ್ತನ್ನೋದು ಫಸ್ಟ್.
ಹಾಕಿದೆ. ಇದು ಈ ಕಡೆ ಐತೆ, ಆ ಕಡೆ ಇರ್ಲಿ.
ನಡಿತೈತಿ.
ಇಲ್ಲಿ ನೋಡ್ರಿ, ಈಗ ಮಾಡಿಕೊಟ್ಟು ಹೋದ್ರವ್ರ. ಹೊಸಾದ ಸ್ವಿಚ್ ಬೋರ್ಡ್ ಹಾಕಿದಾರ, ವೈಟ್ ಕಲರ್ ಕಾಣತೈತ್ಲ ಅದು. ಸೊ ಹಳೇದನ್ನ ಕೆಳಗಿಟ್ಟಿದಾರ. ಮತ್ತು ಗೋಡೆ ಒಳಗಿಂದ ಅದನ್ನೆಲ್ಲ ತೆಗ್ದಿದ್ರಲ್ಲ, ಹಾಗಾಗಿ ಅದ್ರೊಳಗಿಂದೆಲ್ಲ ಸಿಮೆಂಟ್ ಉಸುಕ್ ಅದೆಲ್ಲ ಬಿದ್ದೈತಿ ನೋಡ್ಬೋದು. ಇದೆ ಜಂಗ್ ಹಿಡ್ದೈತಿ ನೋಡ್ರಿ. ಸೊ ಇನ್ನೂ ಕೆಲವೊಂದಷ್ಟು ಕೆಲ್ಸಗಳು ಅದಾವ, ಅವರು ಕೂಡ ಬರ್ತೇನೆ ಅಂದಾರ, ಇವತ್ತು ಬಂದಿಲ್ಲ. ಸೊ ಇವತ್ತೇನೆಲ್ಲ ಆದವಲ್ಲ ಅವನ್ನೆಲ್ಲ ತೋರ್ಸಾಕತ್ತೇನ. ಸೊ ಹಳೆವೆಲ್ಲ ತೆಗೆದಿಟ್ಟು ಹೋಗಿದಾರೆ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.